ಸಂಗೊಳ್ಳಿ ರಾಯಣ್ಣ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಈ ಎರಡು ವಸತಿ ಶಾಲೆಗಳು ಪ್ರಾರಂಭವಾಗುವುದರಿಂದ ಸ್ಥಳೀಯ ಜನರಿಗೆ ಉದ್ಯೋಗ ಸೃಷ್ಟಿಯಾಗುತ್ತಿದೆ. ಅದಲ್ಲದೆ ಆರ್ ಗಾರ್ಡನ್ ಹಾಗೂ ಶಾಲೆಗಳನ್ನು ನೋಡಲು ಪ್ರವಾಸಿಗರು ಆಗಮಿಸುತ್ತಾರೆ. ಸುತ್ತಮುತ್ತಲಿನ ಗ್ರಾಮಗಳ ಹಿಂದುಳಿದ ಮಕ್ಕಳಿಗೂ ಅನುಕೂಲವಾಗುವ ಉದ್ದೇಶದಿಂದ ವಸತಿ ಶಾಲೆಗಳನ್ನು ಪ್ರಾರಂಭಿಸಲಾಗುತ್ತಿದೆ ಅಂತ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಹೇಳಿದರು. ಖೋದಾನಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಂಗೊಳ್ಳಿ ರಾಯಣ್ಣ ವಸತಿ ಶಾಲೆ ಕುಲಮನಕಟ್ಟಿ ಕ್ರಾಸ್ನಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಕಟ್ಟಡದ ಅಡಿಗಲ್ಲು ಸಮಾರಂಭದ ಪೂಜೆಗೈದು ಮಾತನಾಡಿದರು. ಈ ವಸತಿ ಶಾಲೆಯಲ್ಲಿ ಕಿತ್ತೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹಿಂದುಳಿದ ಮಕ್ಕಳಿಗೆ ಶೇಕಡ ಎಂಬತ್ತರಷ್ಟು ಹೆಚ್ಚಿನ ಪ್ರಾಧಾನ್ಯತೆ ಕೊಡಲಾಗುವುದು ಮತ್ತು ಈ ಕಟ್ಟಡ ಹದಿನೆಂಟು ತಿಂಗಳಲ್ಲಿ ಮುಕ್ತಾಯಗೊಳ್ಳುತ್ತದೆ ಅಂತ ಹೇಳಿದರು. ತಹಸೀಲ್ದಾರ್ ಕಲ್ಲನಗೌಡ ಪಾಟೀಲ್ ಗುದ್ದಲಿ ಪೂಜೆ ನೆರವೇರಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿವೈ ತುಬಾಕದ್ ಹಾಗೂ ಗ್ರಾಮದ ಹಿರಿಯರು ಪ್ರಾಸ್ತಾವಿಕ ನುಡಿಯನ್ನಾಡಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಈಶ್ವರ ಹಡ್ಪದವರಿಂದ ಮಂಗಳಾರತಿ ನೆರವೇರಿತು. ಈ ವೇಳೆ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ರಾಜು ಚಿನಗುಡಿ, ಇಒ ನಿಂಗಪ್ಪ ಮಸಳಿ, ರಾಣಿ ಚೆನ್ನಮ್ಮ ವಸತಿ ಶಾಲೆ ಪ್ರಾಚಾರ್ಯರು ಲಮಾಣಿ ಕರಬಣ್ಣವರ್ ಸರ್, ಸಿಬ್ಬಂದಿ, ಗುತ್ತಿಗೆದಾರ K Basavaraj and company Hubballi, Mudukappa Maradi, Sagar Desai, Ashfaq Havaldar, Krishna Balekundrigi, Srishaila Tigadi, Manjunath Talawar, Siddharoda Kuri, Nagappa Minaki, Hanumantha Kivadi, B C M hostel ವಿಸ್ತರಣಾ ಅಧಿಕಾರಿ ಮಂಜುನಾಥ್ ಕರಿಸೀರಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರಿದ್ದರು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಕೂಡ ಇದ್ದರು. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ, ಕಿತ್ತೂರು ವಾಣಿ ನ್ಯೂಸ್.
ಹಾ ಬಾಮ ಬಂದಾರ ಬಾ, ಎಲ್ಲಾರು ಬಂದಾರ. ಏ ಬಂದಾರ ಬಂದಾರ, ದನ್ಯಾರು ಬಂದಾರ, ಬರ್ರಿ. ಎಲ್ಲಾರು ಯಾರು ಬರ್ರಿ ಸುಮ್ಮನೆ ಕಾಕ, ನೀವು ಬರ್ತಾ?
ಮ್ಯಾಗ ನೋಡಿ ಸರ, ಸರ ಮ್ಯಾಗ್ರಿ.
ತೆಗೀರಿ.
ಕರ್ನಾಟಕ ದೇಶ ವ್ಯಾವಹಾರಿಕ ಚಂದ್ರಮಾನೆ ಶ್ರೀ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವಾಸು ನಾಮ ಸಂವತ್ಸರ ಕೃಷ್ಣ ಪಕ್ಷೆ ಶುಭವಾರೆ ಶುಭ ನಕ್ಷತ್ರೆ ಶುಭ ಯೋಗೆ ಕರುಣಾಯುಕ್ತಂ ಕ್ಷಯ ದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಜಗದ್ಗುರು ರೇಣುಕಾ ಸ್ವಾಮಿನಾಂ ಕೃಪಾಶೀರ್ವಾದಂ ಶ್ರೀಯುತ ಶ್ರೀಮಾನ್ ಬಾಬಾ ಸಾಹೇಬರು ಪಾಟೀಲ್ ಇವರ ಅಮೃತ ಹಸ್ತದಿಂದ ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಭೂಮಿ ಪೂಜಾನಂ ಕರಿಷ್ಯೆ. ಜಯ ಮಂಗಲಂ, ಜೈ ನಮ ಪಾರ್ವತಿ ಹರ ಹರ.
ತಲೆ ಮೇಲೆ ಏನಾರು ಹಾಕೋ ಸಿದ್ದಾರೂಢ, ನೀ ಹಾಕೊಂಡ್ ಅಲ್ಲೇ ಕರ್ಕೊಂಡು ಹಿಡ್ಕೊ ಅದು.
ಪೂಜೆ ಮಾಡ್ತಾರೆ.
ಪೂಜೆ ಮಾಡು, ಪೂಜೆ ಐತ್ ತಡಿ.
ಪರಮಾನಂದ ಬೋಧನ್ಮಗ್ನ ಜಮೂರ್ತಿ ಪರಮಾನಂದ ಬೋಧನ್ಮಗ್ನ ಜಮೂರ್ತಿ ಸಾಂಗೋಪಾಂಗಮಿದಂ ಸ್ನಾನಂ ಸಮರ್ಪಯಾಮಿ. ನಾಗಪ್ಪನ
ಬರ್ರಿ.
ತ್ರಂಬಕಂ ಯಜಮಾಹೇ ಸುಗಂಧಿ ಪುಷ್ಪತನ್ಮೂರ್ವಾರುಕ್ಮಿ ಬಂಧನಾತ್ತೋರ್ಮಕಂ ಮಾಂಸ ಶ್ರೀ ಭಸ್ಮಧರ್ಮ ಶುದ್ಧೋದಕೇನ ಸ್ನಾಪಯಾಮಿ.
ಸಾಹೇಬ್ರ ಕಡ್ಡಿ ಬಿಡ್ತೀರಿ ಹೇಳ್ರಿ.
ಗಂಧದ್ವಾರಂ ದುರದಂ ತನ್ ನಿತ್ಯಪುಷ್ಪಂ ಕರಿಷ್ಮಿ ಈಶ್ವರಂ ಸರ್ವಭೂತಾನಾಂ ಸಮೀಪಂ ಶ್ರೀ ಸಮನ್ಮ ಕುಂಕುಮ ಧಾರಯಾಮಿ.
ಇನ್ನೊಂದು ಹತ್ತು ಗಾಳಿ ಐತೆ, ಕರ್ಪೂರ ಇನ್ನೊಂದು.
ಅಕ್ಷತಾಂದೌಲಾನ್ ದಿವಚನ ಮಾವತ್ಯ ಪ್ರಸಿದ್ಧ ಪರಮೇಶ್ವರ ಶ್ರೀ ಸಮನ್ಮಾಕ್ಷತಾನ್ ಸಮರ್ಪಯಾಮಿ. ತ್ರಿದಂ ಚೌಕರಂ ತೆಂಚಂ ತ್ರಯಾದಂ ತ್ರಿಜನ್ಮ ಪಾಪ ಸಂಹಾರ.
ಮಕ್ಕಳು ಯಾರು ಟೆಂತ್ ಇದ್ದಿದ್ದು ಅದಾವ್ರ ಇದ್ರಾಗ. ಎಲ್ಲ ಮಕ್ಕಳಿಗೂ ಕೂಡ ಸುಮಾರು ಒಂದು ಮಗುವಿಗೆ ಏಳ್ನೂರು ರೂಪಾಯಿದಂತೆ ಸುಮಾರು ಎರಡು ಸಾವಿರ ಕಿತ್ತೂರು ತಾಲೂಕಿನಲ್ಲಿ ಓದುತ್ತಿರುವಂಥ ಎರಡು ಸಾವಿರ ಮಕ್ಕಳಿಗೂ ಕೂಡ ಇವತ್ತು S L C L B A lesson based assessment ಅಂತೇಳಿ ಆ ಪ್ರಶ್ನೆ ಕೋಟಿಯನ್ನು ಮಾನ್ಯ ಶಾಸಕರು ಕೊಟ್ಟಿದ್ದಾರೆ. ಪ್ಲಸ್ ಮತ್ತು ಆ ಕಡೆ ನೈಸರ್ಗಿಕ ಭಾಗಕ್ಕೂ ನಿನ್ನೆ ಕೊಟ್ಟಿದ್ದಾರೆ. ಒಟ್ಟಾರೆ ಈ ಸಾರಿ ಕೂಡ ನಮ್ಮದು ಜಿಲ್ಲೆಗೆ ಲಾಸ್ಟ್ ಇಯರ್ ಪ್ರಥಮ ಸ್ಥಾನ ಬಂದಿತ್ತು. ಈ ಸಾರಿ ಬಹುಶಃ ನಮ್ಮ ರಾಜ್ಯದಲ್ಲಿ ಒಂದರಿಂದ ಹತ್ತರೊಳಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತೈತಿ. ಮೊನ್ನೆ ಮೊನ್ನೆ ನಾವು ಲಾಸ್ಟ್ ಇಯರ್ ನಾವು ಕೊದಾನಪುರದ ಒಂದು ಹುಡುಗಿ ಬರೇ ಒಂದು ಅಂಕದಾಗ ನಾವು ರ್ಯಾಂಕನ್ನು ಕಳ್ಕೊಂಡೆವು. ಅದಕ್ಕೆ ಈ ಸಾರಿ ಆ ಒಂದು ಅಂಕದ ಸಲುವಾಗಿ ಆ ವಸತಿ ಶಿಕ್ಷಣ ಸಂಸ್ ವಸತಿ ಶಾಲೆಯನ್ನು ಕೂಡ ನಾವು ಫೆಬ್ರವರಿ ನಾಲ್ಕರಿಂದ ಸುಮಾರು ನಲವತ್ತು ದಿವಸವರೆಗೆ ಮಾಡ್ತಾ ಇದ್ದೇವೆ. ನಮ್ಮ ಸ್ನೇಹಿತರಾದಂಥ ಚಿನಗುಡಿ ಸರು ಕೂಡ ಅದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಯುವ ಸರ್ ಇದ್ದಾರೆ, ತಹಶೀಲ್ದಾರ್ ಸರು ಅದಕ್ಕೆ ಏನೇನು ಬೇಕು ಎಲ್ಲ ನಾವು ಕೊಡ್ತೇವೆ ಹೇಳ್ರಿ ಅಂತ ಹೇಳಿದರು. ಈಗಾಗಲೇ ಸಿದ್ಧತೆ ನಡೆದಿದೆ. ಒಟ್ಟಾರೆಯಾಗಿ ನಮ್ಮ ತಾಲೂಕಿನ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಾಗಲಿ, ಮಾನ್ಯ ಶಾಸಕರ ಆಶಯ ಕೂಡ ಈಡೇರಲಿ ಅಂತೇಳಿ ಹೇಳ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟದ್ದೆ.
ವಿಷಯದ ನೀರು ಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮನಾಳವೆಂತೆಂಬ ಕಂಬದ ಮೇಲೆ ಸುವಿವೇಕ ಹೃದಯಾಬ್ಜ ಪ್ರಣತಿಯೋಳು ಸವೆಯದ ಸದ್ಭಕ್ತಿ ರಸ ತೈಲ ತೀವಿದ, ಸವೆಯದ ಸದ್ಭಕ್ತಿ ರಸ ತೈಲ ತೀವಿದ ಪ್ರವಿಮಲ ಕಳೆಯೆಂಬ ಬತ್ತಿ ಪಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗ ಬಿದ್ದುರುಳೆ ತಾಮಸ ಬುದ್ಧಿ ಎಂಬ ಕತ್ತಲೆಯಳಿಯೇ ಮಸಗಿ ಸುಜ್ಞಾನವೆಂತೆಂಬ ಮಹಾಪ್ರಭೆ, ಮಸಗಿ
ಇವತ್ತು ಭೂಮಿ ಪೂಜೆ ಉದ್ಘಾಟನಾ ಸಮಾರಂಭ, I mean ಭೂಮಿ ಪೂಜೆ ಸಮಾರಂಭ ಸಮಾರಂಭದಲ್ಲಿ ಪಾಲ್ಗೊಂಡಂಥ ಪ್ರಧಾನ್ಪುರ್, ಸೌಟಿಗಿ, ಕುಲುಮ್ನಟ್ಟಿ ಹಾಗೂ ಸಂಗೊಳ್ಳಿ ಗ್ರಾಮದ ಎಲ್ಲ ಗ್ರಾಮದ ಹಿರಿಯಂದಿರೇ ಹಾಗೂ ಇಲ್ಲಿ ಆಗಮಿಸಿದಂಥ ಈ ನಮ್ಮ ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳೇ ಹಾಗೂ ನನ್ನ ಮಿತ್ರರೇ, ಜೊತೆಗೆ ಭಾಳಷ್ಟು ದಿವಸದಿಂದ ಇಲ್ಲಿ ವಸತಿ ಶಾಲೆಗಳ ಕೊರತೆ ಇತ್ತು. ಹೋದ ಎರಡು ವರ್ಷದ ಹಿಂದಗಡೆ ಒಂದು ಅದನ್ನು ಬಾಡಿಗೆ ಕಟ್ಟಡದಲ್ಲಿ ನಡೆಸ್ತಾ ಇದ್ದೆವು. ಸ್ಟ್ರೆಂತ್ ಹೆಚ್ಚಾಗತೈತಿ, ಬಾಡಿಗೆ ಕಟ್ಟಡ ಸಿಗುವಲ್ಲ ಅವ್ನು ನಡೆಸ್ಬೇಕಂದ್ರೆ, ಹುಡುಗರನ್ನ ಇಟ್ಟು ಕಲಿಸ್ಬೇಕಂದ್ರೆ. ಅದ್ರ ಜೊತೆಗೆ ತದನಂತರ ಸುಮಾರು ಆರೇಳು ತಿಂಗಳ ಹಿಂದ್ಗಡೆ ಈ ಶಾಲೆ ಅದರದ್ದೇ ಆದಂಥ ಒಂದು ಸುಸಜ್ಜಿತ ಕಟ್ಟಡ ನಿರ್ಮಾಣ ಮಾಡೋಕೆ ಮಾನ್ಯ ತಂಗಡಗಿ ಸಾಹೇಬರು ನಮ್ಮ ಕ್ಷೇತ್ರಕ್ಕೆ ಕೊಟ್ಟರು. ಅವ್ರಿಗೂ ಕೂಡ ಭೂಮಿ ಪೂಜೆಗೆ ಬಾ ಅಂದಿನಿ, ಬೇಡ ಓಪನಿಂಗ್ ಹಾಕ ಬರ್ತಾನ, ನೀವು ಪೂಜೆ ಮಾಡ್ರಿ ಅಂತಂತಂದ್ರು. ಅದಕ್ಕೆ ಅದ್ರ ಜೊತೆಗೆ ಮಾನ್ಯ ಸಂತೋಷ್ ಲಾಡ್ ಅವ್ರು ಕೂಡ ಕಾರ್ಮಿಕ ಇಲಾಖೆ ಒಂದು ಶಾಲೆಯನ್ನು ಕೊಟ್ಟಿದ್ದಾರೆ. ಅದು ಆ ಕಡೆ ಕಿತ್ತೂರು ಆ ಕಡೆ ಹಾಕಿದ್ವು, ಒಂದು ಈ ಕಡೆ ಇದೆ, ಎರಡು ಒಂದೇ ಕಡೆ ಹಾಕ ಅಂದ್ಕೊಳ್ಳಿ ಹಿಂಗೆ ಮಾಡಿದ್ವಿ. ಉದ್ದೇಶ ಇಷ್ಟ, ಸುಮಾರು ಅದೊಂದು ಮೂವತ್ತೇಳು ಕೋಟಿ ಚಿಲ್ಲರೆ ಐತಿ, ಇದು ಇಪ್ಪತ್ತೆರಡು ಅಂದ್ರೆ ಒಂದು ಅರವತ್ತು ಕೋಟಿ ಸಮೀಪ ಇವು ವಸತಿ ಶಾಲೆಗಳಿಗೆ ನಮ್ಮ ಕ್ಷೇತ್ರದ ಬಡ ಜನರಿಗಾತು ದುರ್ಬಲ ವರ್ಗದವರಿಗೆ ಮಕ್ಕಳನ್ನ ಅಲ್ಲಿ ಕಲಿಸಿ ಅವ್ರು ಒಳ್ಳೆಯ ರೀತಿಯಿಂದ ಶಿಕ್ಷಣ ಕೊಡುವ ಒಂದು ಉದ್ದೇಶದಿಂದ ಇವ್ನ ತೊಗೊಂಬಂದೆವು. ಇಲ್ಲಿಯೂ ಶಾಲೆ ಐತಿ, ಬಾಜು ಇದ್ರಿಗೆ ನೋಡತ್ತೀರಿ, ನಮ್ಮ ಹುಡುಗರಿಗೆ ಯಾವಕ್ಕೆ ಅಡ್ಮಿಷನ್ ಸಿಗೋದಿಲ್ಲ. ಈ ಶಾಲೆ ಬೇರೆ, ಆ ಶಾಲೆ ಬೇರೆ. ಆದ್ರೆ ಏನಾಕತಿ, ಇಲ್ಲಿ ಸಾಧ್ಯ ಆದಷ್ಟು ನಮ್ಮ ಸ್ಥಳೀಯ ಮಂದಿಗೆ ಅವಕಾಶ ಇರ್ತೈತಿ ಈ ಶಾಲೆಯಲ್ಲಿ ಕಲಿಯೋಕೆ. ಉದ್ದೇಶ ಇಷ್ಟ. ಅದಕ್ಕೆ ಕುಲ್ಮಟ್ಟಿ ಗ್ರಾಮದಲ್ಲಿ ಪ್ರತ್ಯೇಕ ಶಾಲೆ ಬರೋದ್ರಿಂದ ಅಲ್ಪ ಸ್ವಲ್ಪ ಉದ್ಯೋಗಗಳು ಸೃಷ್ಟಿ ಆಗ್ತಾವ. ಬೇರೆ ಊರನ್ನವ್ರು ಯಾರಿಗ್ಯಾರ ಆಗಲಿ ಹುಡುಗ ಇದ್ದಂಥವ್ರಿಗೆ ಆಗ್ತಾವು. ಅದಕ್ಕೆ ಎಲ್ಲರೂ ಈ ಕಟ್ಟಡ ಬಹುತೇಕ ಒಂದು ಹದಿನೆಂಟು ತಿಂಗಳ ಅವಧಿ ಕೊಟ್ಟು ಒಳ್ಳೆ ಕಾಂಟ್ರಾಕ್ಟರ್ ಅದಾರು, ಸುಸಜ್ಜಿತವಾದಂಥ ಈ ಕಟ್ಟಡ ಹದಿನೆಂಟು ತಿಂಗಳದಾಗ ಮಾಡಿಕೊಡ್ತೇನೆ ಅಂತಂದು ಕೂಡ ಹೇಳಿದ್ದಾರೆ. ಅದಕ್ಕೆ ಅವ್ರಿಗೂ ಕೂಡ ಅದನ್ನ ಇದನ್ನ ಮಾಡ್ತೆಲ್ಲ ಸಹಕಾರ ಕೊಡ್ರಿ. ಏನೋ ಬಂದಂಥ ಗ್ರಾಮಸ್ಥರು ಕಟ್ತಾರ ಅಂದಾಗ ಅವ್ರಿಗೆ ಸಹಕಾರ ಕೊಡ್ಬೇಕು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ವಸತಿ ಶಿಕ್ಷಣ ಸಂಸ್ಥೆಗಳ ರಾಣಿ ಚೆನ್ನಮ್ಮ ವಸತಿ ಶಾಲೆ ಭೂಮಿ ಪೂಜೆ ನಿರ್ವಹಿಸುವಂಥ ನಮ್ಮ ಭಾಗದ ಜನಪ್ರಿಯ ಶಾಸಕರು ಹಾಗೂ ನಮ್ಮ ಮಾರ್ಗದರ್ಶಕರಂತ ಬಾಬಾ ಸಾಹೇಬ್ ಸರ್ ಅವರೇ, ನಮ್ಮ ತಾಲೂಕು ದಂಡಾಧಿಕಾರಿಗಳಂತ ಪಾಟೀಲ್ ಸರ್ ಅವರೇ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಂತ ಬಸವರಾಜ್ ಸರ್ ಅವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನನ್ನ ಸ್ನೇಹಿತರಾದಂಥ ರಸಬ್ ಪಾಟೀಲ್ರವರೇ, ಚುನುಗುಡಿ ಸರ್ ಅವರೇ, ಅವರು ಇವರು ಅನ್ನೋದೇ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಬಹುಶಃ ಇಪ್ಪತ್ತೆರಡು ಕೋಟಿ ರೂಪಾಯಿದಲ್ಲಿ ಸುಮಾರು ಎಂಟು ಎಕರೆ ಜಾಗದಲ್ಲಿ ನಮ್ಮ ಕಿತ್ತೂರು ತಾಲೂಕಿಗೆ ಒಂದು ವಸತಿ ಶಾಲೆ ಭೂಮಿ ಪೂಜೆ ಆಗಿದೆ. ಸಾಮಾನ್ಯವಾಗಿ ಬಡ ಕುಟುಂಬದ ಮಕ್ಕಳಿಗೆ ಇರುವಂಥ ಒಂದು ಶಾಲೆ ಇದು. ಇಲ್ಲಿ ಒಂದು ಇದೇ ಶಾಲೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ನಾವು ಕೊಟ್ಟರೆ ಒಂದು ಎರಡರಿಂದ ಮೂರು ಲಕ್ಷ ರೂಪಾಯಿ ಆ, ಏನು ಫೀಸನ್ನು ತಗೊಂಡು ಅಲ್ಲಿ ಕಲಿಸ್ಬೇಕಾಕೈತಿ. ಇಲ್ಲಿ ಸುಮಾರು ಒಂದು ವರ್ಗಕ್ಕೆ
ಯಾರು ಮಾತಾಡ್ಬೇಡ್ರಪ್ಪ.
ಏನು ಏನು ನಡದೈತಿ?
ಐವತ್ತು ಮಕ್ಕಳಂತೆ ಅಪ್ ಟು ಪಿ ಯು ಸಿವರೆಗೆ ಇಲ್ಲಿ ರಾಣಿ ಚೆನ್ನಮ್ಮ ಆ, ಶಾಲೆ ವಸತಿ ಶಿಕ್ಷಣ ಸಂಸ್ಥೆಗಳಿಂದ ಪ್ರಾರಂಭ ಆಗ್ತಾ ಇದೆ. ಆ, ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ, ಈ ಕಿತ್ತೂರು ತಾಲೂಕಿನ ಪರವಾಗಿ ಮಾನ್ಯ ಶಾಸಕರಿಗೆ ಅಭಿನಂದನೆಗಳನ್ನು ನಾನು ವೈಯಕ್ತಿಕವಾಗಿ ಹಾಗೂ ಇಲಾಖೆ ವತಿಯಿಂದ ಸಲ್ಲಿಸ್ತೇನೆ.
ತಾಲೂಕದ್ದು ರಿಸರ್ವ್ ಇರ್ತೈತಿ ಅಂತ ಹೇಳಿದ್ದಾರೆ. ಆ ಮಕ್ಕಳು, ನಮ್ಮ ಎಲ್ಲಾ ಮಕ್ಕಳು ಇಲ್ಲಿ ವಸತಿ ಶಾಲೆ ಪೂರ್ತಿ ಅವರಿಗೆ ಇರ್ಲಿಕ್ಕಿನ ಜಾಗನ ಮಾಡಿ ಕೊಡ್ತಿದ್ದಾರೆ. ಆ ಎಲ್ಲ ನಮ್ಮ ಕಿತ್ತೂರು ತಾಲೂಕಿನ ರೈತ ಬಾಂಧವರಾಗ್ಲಿ, ಎಲ್ಲ ಹಿ- ಉಳಿದಂತ ಹಿರಿಯ ನಾಗರಿಕರು ಎಲ್ಲರೂ ತಮ್ಮ ಮಕ್ಕಳುಗಳನ್ನ ಈ ಸ್ಕೂಲ್ಗೆ ಕಳಿಸುವಂತ ಒಂದು ವ್ಯವಸ್ಥೆಗಳನ್ನ ಮಾಡ್ಲಿಕ್ಕೆ ನಮ್ಮ ಮಾನ್ಯ ಶಾಸಕರು ಮಾಡಿಕೊಟ್ಟಿದ್ದಾರೆ. ಇದೊಂದು ಚಿರಋಣಿಯಾದಂತ ಸ್ಥಳ. ಎಷ್ಟೋ ವರ್ಷದಿಂದ, ಸುಮಾರು ನಾಲ್ಕು ವರ್ಷದಿಂದಂತ ಇದು ವೇಟಿಂಗ್ ಪೀರಿಯಡ್ ಇತ್ತು. ನಮ್ಮ ಶಾಸಕರು ನಮ್ಮನ್ನು ಬಿಡದೆ ಇಲ್ಲಿ ಸುಮಾರು ವರ್ಷ, ಒಂದು ನಾನು ಬಂದು ಒಂದು ಆರು ತಿಂಗಳದಂತೂ ಡೈಲಿ ಇದ್ರ ಬಗ್ಗೆ ಮಾತಾಡ್ತಿದ್ರು. ಏನಾದ್ರೂ ಮಾಡಿ ಕೊಡ್ಬೇಕು ಅಂತೇಳಿ ನಾವು ಒಂದು ಕುಲುಮ್ನಟ್ಟಿಗೆ ಜಾಗ ಹುಡ್ಕ ಕೊಟ್ಟಿದ್ದೀವಿ. ಅವರು ಇದು ಅವರ ಶ್ರಮ ಮತ್ತು ಅವರಿಂದ ಬಂದಂತ ಒಂದು ಈ ನಮ್ಮ ತಾಲೂಕಿಗೆ ಬಂದಂತ ಒಂದು ಸ್ಕೂಲ್ ವ್ಯವಸ್ಥೆ ಅಂತ ನಾವು ಹೇಳ್ಬೋದು. ಅದಕ್ಕಾಗಿ ಇವತ್ತು ಪೂಜೆ ಸ್ಟಾರ್ಟ್ ಆಗಿದೆ. ಇನ್ನು ಮುಂದಿನ ವರ್ಷ ಸುಮಾರು ಈಗ ಸ್ಕೂಲ್ ಸ್ಟಾರ್ಟ್ ಇದೆ, ಬಾಡಿಗೆ ಸ್ಕೂಲ್ದಲ್ಲಿ ಇದೆ. ಒಂದು ವರ್ಷ ಇನ್ನು ಹದಿನೆಂಟು ತಿಂಗಳು ಆಗ್ಬೋದು ಮೋಸ್ಟ್ಲಿ. ಆ ನಂತರ ಇಲ್ಲೇ ಅವ್ರು ಇದ್ರನ್ನ ಹಸ್ತಾಂತರದಿಂದ ಇದನ್ನ ನಾವು ಸ್ಕೂಲ್ಗಳಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದೀವಿ ಈ ಭೂಮಿಯನ್ನ.
ಸರ್, ಎಷ್ಟು ಜಾಗ ಐತಿ?
Thank you, ಧನ್ಯವಾದ.
ಜಾಗ ಎಷ್ಟೈತಿ ಸರ್ ಇದು?
ಎಂಟು ಎಕರೆ ಜಮೀನನ್ನ
ಎಂಟು ಎಕರೆ.
ಎಂಟು ಎಕರೆ ಜಮೀನನ್ನ ಸ್ಕೂಲ್ಗೆ ಹೆಸರಿಗೆಯಾಗಿ ನಾವು ಕೊಡ್ತಾ ಇದ್ದೀವಿ. ಧನ್ಯವಾದಗಳು.